ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ವರ್ಷವು ಪೂರ್ಣಗೊಂಡಿದ್ದು, ಈ ಸಾಲಿನಲ್ಲಿ ಓದುತ್ತಿರುವಂತಹ ಮಕ್ಕಳನ್ನು ನಾವು ಈಗ ಎಸ್ ಎ ಟಿ ಎಸ್ನಲ್ಲಿ ಪ್ರಮೋಟ್ ಮಾಡಿ ಅಡ್ಮಿಷನ್ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇರುವಂತಹ ಮಕ್ಕಳನ್ನು ಪ್ರಮೋಟ್ ಮಾಡುವುದಕ್ಕಿಂತ ಮುಂಚೆ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಎಲ್ಲ ಮಕ್ಕಳ ಅಟೆಂಡೆನ್ಸ್ ಮತ್ತು ಸಿ ಸಿ ಇ ರಿಸಲ್ಟನ್ನು ಎಂಟ್ರಿ ಮಾಡಿರುವುದನ್ನು ನಾವು ಖಾತ್ರಿಪಡಿಸ್ಕೊಳ್ಬೇಕಾಗತ್ತೆ. ಅದನ್ನು ಯಾವ ರೀತಿ ಖಾತ್ರಿಪಡಿಸ್ಕೊಳ್ಬೇಕು ಅನ್ನೋದನ್ನು ಮೊದಲು ನಾವು ನೋಡೋಣ. ಆ ನಂತರ ಯಾವ ರೀತಿ ಪ್ರಮೋಟ್ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಾಗಿ ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗೋಣ. ಈ ಹೋಮ್ ಪೇಜ್ನಲ್ಲಿರುವಂತಹ ಎಡಭಾಗದಲ್ಲಿ ರಿಪೋರ್ಟ್ಸ್ ಅಂತ ಇದೆ. ಮೊದಲನೇದಾಗಿ ಎಮ್ ಐ ಎಸ್ ರಿಪೋರ್ಟ್ಸ್, ಅದರಲ್ಲಿ ರಿಸಲ್ಟ್ ಮಾನಿಟರಿಂಗ್ ರಿಪೋರ್ಟ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಸ್ಟ್ಯಾಂಡರ್ಡ್ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಫಸ್ಟ್ ಸ್ಟ್ಯಾಂಡರ್ಡ್. ನಂತರ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿ ಆ ಒಂದನೇ ತರಗತಿಯಲ್ಲಿ ಇರುವಂತಹ ಎಲ್ಲ ಮಕ್ಕಳ ಒಂದು ಲಿಸ್ಟ್ ಓಪನ್ ಆಗಿದೆ. ಇಲ್ಲಿ ನೋಡಿದಾಗ ನಮಗೆ F A one, F A two, S A one, F A three, F A four ಹಾಗೂ ಎಸ್ ಎ ಟೂನಲ್ಲಿ ಎಲ್ಲ ಗ್ರೇಡ್ಗಳು ಎಂಟ್ರಿ ಆಗಿರೋದನ್ನು ನಾವು ಕಾಣ್ತೀವಿ. ಒಂದು ವೇಳೆ ಎಂಟ್ರಿ ಆಗದೇ ಇದ್ದಲ್ಲಿ ಡ್ಯಾಶ್ ಅಂತ ಬಂದಿರುತ್ತೆ. ಈ ರೀತಿ ತಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ತರಗತಿ ಮಕ್ಕಳ ಸಿ ಸಿ ಇ ರಿಸಲ್ಟ್ ಎಂಟ್ರಿ ಮಾಡಿರೋದನ್ನು ತಾವು ಖಾತ್ರಿಪಡಿಸಿಕೊಳ್ಳಿ. ಮತ್ತು ರಿಪೋರ್ಟ್ಸ್ಗೆ ಹೋಗಬೇಕು. ಅಲ್ಲಿರುವಂತಹ ಎಮ್ ಐ ಎಸ್ ರಿಪೋರ್ಟ್ಸ್ನಲ್ಲಿ ರಿಸಲ್ಟ್ ಮಾನಿಟರಿಂಗ್ ರಿಪೋರ್ಟ್ಗೆ ಹೋಗಿ ಮತ್ತೊಂದು ಕ್ಲಾಸನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇಲ್ಲಿನೂ ಕೂಡ ಎರಡನೇ ತರಗತಿಯಲ್ಲಿ ಇರುವಂತಹ ಎಲ್ಲ ಮಕ್ಕಳ ಒಂದು ಲಿಸ್ಟ್ ಓಪನ್ ಆಗಿದೆ. ನಾವು ಇದನ್ನು ಇಲ್ಲಿ ಆಲ್ ಅಂತ ಮಾಡೋಣ. ಸೊ ಎಲ್ಲ ವಿದ್ಯಾರ್ಥಿಗಳ ಒಂದು ಲಿಸ್ಟ್ ಓಪನ್ ಆಗಿದೆ. F A one, F A two, S A one, F A three, F A four, S A two ಎಲ್ಲ ರಿಸಲ್ಟ್ ಎಂಟ್ರಿ ಆಗಿದೆ. ಇದೇ ರೀತಿ ತಮ್ಮ ಶಾಲೆಯಲ್ಲಿರುವಂತಹ ಎಲ್ಲ ತರಗತಿಗಳ ಮಕ್ಕಳ C C E result entry ಆಗಿರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳಿ. ಅದಾದ ನಂತರ ನಾವೀಗ ಅಟೆಂಡೆನ್ಸ್ ಫಿಲ್ ಮಾಡಿರುವುದರ ಬಗ್ಗೆ ಖಾತ್ರಿಪಡಿಸ್ಕೊಳ್ಳೋಣ. ಅದಕ್ಕಾಗಿ ನಾವು ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಒನ್ ಟು ಟೆನ್ನಲ್ಲಿ ಅಟೆಂಡೆನ್ಸ್ ಡೀಟೇಲ್ಸ್ಗೆ ಹೋಗಿ ಅಟೆಂಡೆನ್ಸ್ ಎಂಟ್ರಿ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟ್ಯಾಂಡರ್ಡ್ನಲ್ಲಿ ಆಲ್ ಅಂತ ಇರಲಿ. ಅಕಾಡೆಮಿಕ್ ಇಯರ್ನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಕ್ಷನ್ ಸೆಲೆಕ್ಟ್ ಮಾಡಿ. ನಂತರ ಇಲ್ಲಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ. ಸ್ಟೂಡೆಂಟ್ ಅಟ ಅಟೆಂಡೆನ್ಸ್ನ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಅದನ್ನು ತಾವು ಓಪನ್ ಮಾಡಿ. ನೋಡಿ, ಇಲ್ಲಿ ಒಂದನೇ ತರಗತಿ ಮಕ್ಕಳ ಒಂದು ಅಟೆಂಡೆನ್ಸ್ ಇಲ್ಲಿದೆ. ಫಸ್ಟ್ಗೆ ಸೀರಿಯಲ್ ನಂಬರ್ ಇದೆ, ಸ್ಟೂಡೆಂಟ್ ನೇಮ್ ಇದೆ, ಎನ್ರೋಲ್ಮೆಂಟ್ ನಂಬರ್ ಇದೆ. ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಪ್ರತಿ ತಿಂಗಳವಾರು ಅಟೆಂಡೆನ್ಸ್ ಎಂಟ್ರಿ ಆಗಿರೋದನ್ನು ನಾವಿಲ್ಲಿ ನೋಡ್ತೀವಿ. ಒಂದು ವೇಳೆ ಯಾವುದಾದ್ರೂ ಒಂದು ತಿಂಗಳಿನ ಒಂದು ಅಟೆಂಡೆನ್ಸ್ ಎಂಟ್ರಿ ಮಾಡದೇ ಇದ್ದಲ್ಲಿ ನಮಗೆ ಅದು ಬ್ಲ್ಯಾಂಕ್ನಲ್ಲಿ ಬರುತ್ತೆ. ಒಂದೊಂದೇ ತರಗತಿಯನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಎರಡನೇ ತರಗತಿಯಲ್ಲಿ ಆಗಸ್ಟ್ ಮತ್ತು ಮಾರ್ಚ್ ಎಂಟ್ರಿ ಆಗಿರೋದಿಲ್ಲ, ಅದು ಬ್ಲ್ಯಾಂಕ್ ಇದೆ. ಈ ರೀತಿ ನಾವು ಶಾಲೆಯಲ್ಲಿರುವಂತಹ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿನ ಮಕ್ಕಳ C C result attendance entry ಆಗಿದೆನೋ ಇಲ್ವೋ ಅನ್ನೋದು ಅನ್ನುವುದನ್ನು ಮೊದಲು ಖಾತ್ರಿಪಡಿಸ್ಕೋಬೇಕು. ಅದಾದ ನಂತರ ಮಕ್ಕಳನ್ನು ಪ್ರಮೋಟ್ ಮಾಡಬೇಕಾಗುತ್ತೆ. ಯಾವ ರೀತಿ ಪ್ರಮೋಟ್ ಮಾಡಬೇಕು ಅನ್ನೋದನ್ನು ನಾವೀಗ ನೋಡೋಣ. ಅದಕ್ಕಾಗಿ ಮತ್ತೆ student management class one to ಟೆನ್ಗೆ ಬರಬೇಕು. ಅಲ್ಲಿ ಇರುವಂತಹ ಮೊದಲನೇದು ಪ್ರಮೋಷನ್ ಡೀಟೇಲ್ಸ್ ಇದೆ. ಅದರ ನೆಕ್ಸ್ಟು ಪ್ರಮೋಟ್ ಸ್ಟೂಡೆಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಕಾಡೆಮಿಕ್ ಇಯರ್ ಡಿಫಾಲ್ಟ್ ಆಗಿ ಬಂದಿದೆ. ಕೆಳಗಡೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಒಂದನೇ ತರಗತಿ ಎಲ್ಲ ಮಕ್ಕಳ ಒಂದು ಲಿಸ್ಟ್ ಓಪನ್ ಆಗಿದೆ. ಇಲ್ಲಿ ಪ್ರಮೋಟ್ ಮಾಡುವ ಸಲುವಾಗಿ ಕೊನೆಯಲ್ಲಿ ಇರುವಂತಹ ಪ್ರಮೋಟ್ ಮುಂದೆ ಒಂದು ಬಾಕ್ಸ್ ಇದೆ. ಆ ಬಾಕ್ಸನ್ನು ನಾವು ಸೆಲೆಕ್ಟ್ ಮಾಡಿದ್ರೆ ಎಲ್ಲ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಈ ರೀತಿ ಎಲ್ಲ ಮಕ್ಕಳನ್ನು ಸೆಲೆಕ್ಟ್ ಮಾಡಿ ಕೆಳಗಡೆ ಇರುವಂತಹ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. Do you want to submit ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ನಾವು ಗ್ರೀನ್ ಕಲರಲ್ಲಿ ಒಂದು ನೋಟಿಫಿಕೇಶನ್ ಬಂದಿರೋದನ್ನು ನೋಡ್ತೀವಿ. Successfully students are promoted. ಈ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಮ್ಮ ಶಾಲೆಯಲ್ಲಿರುವಂತಹ ಮಕ್ಕಳನ್ನು ಪ್ರಮೋಟ್ ಮಾಡಬಹುದು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.